ಆ, ಸ್ನೇಹಿತರೆ, ಆ, ನಾನು ನಿಸಾರ್ ಅಹಮದ್, ಆ, ಮಂಗಳೂರು. ಆ, ಇದೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಆ, ಜೂನ್ ಮೂರರಂದು ನಡೆಯುವಂತಹ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಆ, ನಮ್ಮ ನೆಚ್ಚಿನ ಸ್ನೇಹಿತರಾದ ಶಿವಮೊಗ್ಗದ ಆ, ಮ್- ಶಹರಾಜ್ ಮುಜಾಹಿದ್ ಸಿದ್ದಿಕಿ ಅವರು ಆ, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸುಮಾರು ಹದಿನಾರು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ನಿರ್ವಹಿಸಿದ ಇವರು ಆ, ಇ- ಇಲ್ಲಿರುವ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಇರುವಂತಹ ಆ, ಶಿಕ್ಷಕರ ಸಮಸ್ಯೆ ಆಗಿರ್ಬೋದು ಅಥವಾ ಆ, ಪ್ರೌಢಶಾಲಾ ಶಿಕ್ಷಕರ ಸಮಸ್ಯೆ, ಶಿಕ್ಷಕರ ವೇತನದ ಸಮಸ್ಯೆ ಆಗಿರ್ಬೋದು ಅಥವಾ ಆ, ಅಥವಾ ವೇತನ ತಾರತಮ್ಯದ ಬಗ್ಗೆ ಆಗಿರ್ಬೋದು ಅಥವಾ ಹಳೆ ಪೆನ್ಷನ್ ಅಥವಾ ಹೊಸ ಪೆನ್ಷನ್ ಸ್ಕೀಮ್ಗಳ ಬಗ್ಗೆ ಇರುವ ಗೊಂದಲದ ಬಗ್ಗೆ ಆಗಿರ್ಬೋದು ಅಥವಾ ಇನ್ನಿತರ ಆ, ವೈದ್ಯಕೀಯ ಸೌಲಭ್ಯವನ್ನು ಅಭಿವೃದ್ಧಿಪಡಿಸುವಂಥದ್ದು ಮತ್ತೆ ಉದ್ಯೋ ಯುವಕರಿಗೆ ಉದ್ಯೋಗ ಸೃಷ್ಟಿಸುವಂಥದ್ದು, ಈ ಎಲ್ಲ ಕೆಲಸದಲ್ಲಿ ಅವರು ಕೆಲಸ ಮಾಡಲಿಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ಈ ಒಂದು ಈ ಎಲ್ಲ ಆ, ಈ- ಈ- ಈ ಎಲ್ಲ ತತ್ವಗಳು, ಅವರ ಪ- ಪಕ್ಷಾತೀತವಾದಂತಹ ಜಾತ್ಯತೀತವಾದಂತಹ ನಿಲುವುಗಳು ನಮ್ಮನ್ನು ಅವರನ್ನು ಬೆಂಬಲಿಸುವಂತೆ ನಮಗೆ ಬಹಳಷ್ಟು ಉತ್ಸುಕರಾಗಿದ್ದೇವೆ. ಆದ್ರಿಂದ ಜೂನ್ ಮೂರರಂದು ಇದೇ ನಾಳೆ ನಡೆಯುವಂತಹ ಆ, ನೈಋತ್ಯ ಪದವೀರ ಪದವೀಧರ ಕ್ಷೇತ್ರದ ಆ, ಚುನಾವಣೆಯಲ್ಲಿ ಆ, ನಮ್ಮ ನೆಚ್ಚಿನ ಅಭ್ಯರ್ಥಿಯಾದ ಆ, ಶಹರಾಜ್ ಮುಜಾಹಿದಿ ಸಿದ್ದಿಕಿ ಅವರನ್ನು ಅವರ ಅವರ ಕ್ರಮ ಸಂಖ್ಯೆ ಹತ್ತರ ಮುಂದೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಮತದ ಮುಂದೆ ಅವರ ಒಂದು ಅನ್ನುವ ಚಿ- ಚಿಹ್ನೆಯನ್ನು ಒತ್ತುವ ಮೂಲಕ, ಬರೆಯುವ ಮೂಲಕ ಆ, ದಯವಿಟ್ಟು ಅವರನ್ನು ಎಲ್ಲರನ್ನು ಎಲ್ಲರೂ ಆ, ಮತದಾನ ಮಾಡುವ ಮೂಲಕ ಅವರನ್ನು ಬೆಂಬಲಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಧನ್ಯವಾದಗಳು.